ತುಂಬ ಕಷ್ಟಪಟ್ಟು ಪಿಕ್ಚರ್ ತೆಗೆದಾರೆ. ಆ ಪಿಕ್ಚರ್ ಫುಲ್ ಸಕ್ಸಸ್ ಆಗಬೇಕು. ಅವ್ರ ಜೊತೆಲಿ ಸಾಯೋವರೆಗೂ ನಾವು ಜೊತೆಲಿ ಇರ್ತೀವಿ. ನಮ್ಮ ತಮ್ಮ ಅವನು ಅವ್ನು ಚೆನ್ನಾಗಿ ಮುಂದುವರಿಬೇಕು, ಚೆನ್ನಾಗಿರಲಿ.
ಆಕ್ಚುಲಿ ಇವ್ರ ಮಗಳು ಮದುವೆಗೆ ಇವರೇ ಇಲ್ಲ. ಅವ್ರ ಮಗಳು ಅವರು ಅವರು ಅವ್ರ ಕಡೆ ತಂದೆ ತಾಯಿಯವರು ಯಾರೋ ನೋಡಿ ಜೀಪ್ರ ಅವ್ರ ಮಗಳು ಅಂತ ತಿಳ್ಕೊಂಡು ಅವತ್ತು ತಾಳಿ ಕಟ್ತೆ ಇವರು ಮನೇಲಿ ನಿಂತ್ಕೊಂಡು ಅಳ್ತಾ ಇದ್ರು. ನನ್ಗೇನೋ ಗೊತ್ತಾರೆ ನನ್ನ ಮಗಳಿಗೇನೋ ಡಿಸ್ಟರ್ಬ್ ಆಯ್ತಿತ್ತಂತ ಇಡೀ ಅವ್ರಿಗೆ ಗೊತ್ತಾಗಿ ಮನೇಲಿ ಬಂದು ಕರ್ಕೊಂಡು ಬನ್ನಿ ನಿಮ್ಮ ಮಗಳು ಅಂತಾನೆ ನನ್ಗೆ ಗೊತ್ತಿದ್ದಕ್ಕೆ ನಾವು ತಾಳಿ ಕಟ್ತಾ ಇದ್ವಿ ನನ್ನ ಮಗನ್ಗೆ, ದಯವಿಟ್ಟು ಬನ್ನಿ ಅಂತ ಕರೆದು ಬಂದಿದ್ದವರು. ಸಾರಿ.
ಯಾಕಂದ್ರೆ ಒಂದು ರೌಡಿ ಮಗಳು ಅಂದ್ರೆ ಯಾರು ತಗೊಳಲ್ಲ. ಇವ್ರ ಮಗ ಮಗಳು ಹಂಗೆ ಇರ್ತಾರೆ, ಇವ್ರು ರೌಡಿ ಮಕ್ಕಳು ಯಾರು ಎಲ್ಲ ನಾವು ತಪ್ಪು ತಪ್ಪಾಗಿ ತಿಳ್ಕೊಂತಾರೆ ಅಂತ ಹೇಳಿ. ಅದರಿಂದ ನಾನು ಔಚ್ಕೊಂಡಿದ್ದೆ ಮದುವೆ ಆಗಲಿ ಅಂತ. ಅವ್ರಿಗೆ ಗೊತ್ತಿದ್ದೇ ನನ್ನ ಮಗಳನ್ನ ನೋಡಿದ್ದಾರೆ ಅವ್ರ ಮಾವದಿರು, ನಮ್ಮಲ್ಲಿ ಅವ್ರ ಮಾವದಿರು ನನ್ನ ಫ್ರೆಂಡ್ಗಳು. ನನಗೆ ಗೊತ್ತಿಲ್ಲ ನನ್ನ ಫ್ರೆಂಡ್ ಅಂತ. ಅವ್ರೇನಂದ್ರು, ನಿಮ್ಮ ಮಗಳು ಅಂತ ಗೊತ್ತಾಗಿನೇ ನಾನು ನಿನ್ನ ಹೆಂಗೆ ಸಾಕಿದ್ದೆ ಅಂತ ನಮ್ಗೆ ಗೊತ್ತು, ಅದರಿಂದ ನಿಮ್ಮ ಮಗಳನ್ನ ನಾನು ತಗೊಂತೀನಿ ಅಂತೇಳಿ ಬಂದು ಅವರೇ ಕರ್ಕೊಂಡು ಹೋದ್ರು. ನಾನೇನಂದ್ರೆ ರೌಡಿ ಮಗಳು ಯಾರು ತೆಗೆದ್ರೆ ಅವಸ್ಕೊಂಡಿದ್ದೆ. ಆಮೇಲೆ ಹಿಂಗೆ ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ಬಂದ್ಮೇಲೆ ಅವ್ರಿಗೆ ತುಂಬ ಸಂತೋಷ ಆಗೋಯ್ತು, ಸಂತೋಷ ಆಗೋಯ್ತು. ಇವಾಗ ಈ ಪಿಕ್ಚರ್ ಬಗ್ಗೆ ಮಾತಾಡೋಣ.
ಸೊ ಇದು ಏನ್ ಕೇಳ್ತಾ ಇದ್ದೀನಿ ಅಂದ್ರೆ ಎಲ್ಲರೂ ಅರ್ಥ ಮಾಡ್ಕೊಂತಾರಂತ ತಿಳ್ಕೊಂಡಿದ್ದೀನಿ. ಆ, ತುಂಬಾ thanks. ನಮ್ ಚಿಕ್ಕಪ್ಪ ಇದ್ದಂಗೆ, ನಮ್ಮ ಮನೇಲಿ ಒಬ್ರು ಇದ್ದಂಗೆ ಇವರು, ನಮ್ ಜೀವಣ್ಣ, ನಮ್ ಲಕ್ಕಿ ಅಪ್ಪಾಜಿಯವರು ಅಷ್ಟೇ, ನಮ್ಮ ಮನೇಲಿ ಎಲ್ಲರೂ ಒಬ್ರು ಇದ್ದಂಗೆ.
ನಾವು ಚಿಕ್ಕ ವಯಸ್ಸಿಂದ
ಇವತ್ತು ಅವ್ರ ಜೀವನದಲ್ಲೂ ಸುಮಾರು ಇನ್ಸಿಡೆಂಟ್ ನಡೆದೈತೆ, ಅವ್ರು ಹೇಳಿಲ್ಲ ಅಷ್ಟೇ. ನಾನು ಈ ಪಿಕ್ಚರ್ ಇಂದ ಹೇಳ್ಸ್ತಾ ಇದ್ದೀನಿ ಎಲ್ರ ಕೈಲೂ. ಪಿಕ್ಚರ್ ನೋಡಿ, ಮೆಸೇಜ್ ಒಳ್ಳೆ ಮೆಸೇಜ್ ಐತೆ. ಇವತ್ತು ಲೈಫಲ್ಲಿ ಇವತ್ತು ಏನೋ ಒಂದು ಯಾರಿಗೋ ಒಬ್ರಿಗೆ ಇವತ್ತೇನೋ ಏನೋ ಅಂತಾರೆ ಅಂತ ಅವತ್ತು ಹೊಡೆದ್ಬಿಟ್ಟು ನಾವು ಅವತ್ತು ಜಾಲಿಯಾಗಿರ್ತೀವಿ. ಸೊ ಅವತ್ತೆಲ್ಲ ಎಣ್ಣೆ ಹೊಡ್ಕೊಂಡು ಎಲ್ಲ ಜಾಲಿಯಾಗಿರ್ತೀವಿ. ಸೊ ಅದನ್ನ ಅವ್ರನ್ನ ಬಿಟ್ಟು ನೋಡಿ, ನೀವು ಲೈಫಲ್ಲಿ ಸಾಯೋ ಗಂಟನೂ ತುಂಬಾ ಚಂದಾಗಿರ್ತೀರಾ, ಎಲ್ರ ಜೊತೆಗೂ ಚಂದಾಗಿರ್ತೀರಾ. ದಯವಿಟ್ಟು ಯಾರು ಏನಂದ್ರು ಶಾಂತವಾಗಿ ಹೋಗಿ ಅಂತ ಕೇಳ್ಕೊಂತ ಇದ್ದೀನಿ. ಇವತ್ತು ಈ ಅಣ್ಣಂದಿರೆಲ್ಲ ಇವ್ರು ಹೇಳಿರೋದು ಜಸ್ಟ್ ಒಂದು ಪಾಯಿಂಟ್, ಇನ್ನೂ ಸುಮಾರು ಪಾಯಿಂಟ್ಗಳೈತೆ. ಲಕ್ಕಿ ಅಣ್ಣ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಬೇರೆ ಲೆವೆಲ್ ಅಲ್ಲೇ ಮಾತಾಡ್ತಾರೆ. ಒಬ್ರೊಬ್ರ ಜೀವನದಲ್ಲೂ ತುಂಬಾ ಇನ್ಸಿಡೆಂಟ್ ನಡೆದೈತೆ. ನಾನು ಇದಕ್ಕಂತ ಈ ಸಬ್ಜೆಕ್ಟ್ಗೆ ಆರು ತಿಂಗಳು ತುಂಬಾ ಅಲ್ದಾಡ್ಬಿಟ್ಟಿದ್ದೀನಿ. ಇಡೀ ಮಾರ್ಕೆಟ್ ಅಲ್ಲಿ ಎರಡು ಗಂಟೆಗೆ ಹೋಗಿ ನಿಲ್ತಿದ್ದೀನಿ. ಒಬ್ರೊಬ್ರದ್ದು ಆಕ್ಟಿವಿಟಿ ನೋಡಿ, ಅಲ್ಲಿ ಏನು ಗಾಂಜಾ ಹೊಡಿಯೋದು, ಚೈನ್ ಸ್ಮೋಕಿಂಗ್ ಆಗಿರ್ಬೋದು, ರೇಪ್ ಆಗಿರ್ಬೋದು, ಪ್ರತಿ ಒಂದು ನಾನು ಎರಡು ಗಂಟೆಗೆ ಹೋಗಿ ಮಾರ್ಕೆಟ್ ಅಲ್ಲಿ, ಇಡೀ ನಮ್ಮ ವೇಡಿ ಅಣ್ಣ ಮಾರ್ಕೆಟ್ ಅಲ್ಲಿ ಅವರು ಎಲ್ಲಾನು ನೋಡ್ಕೊಂಡು ಆ ತರ ಒಂದು ಸಬ್ಜೆಕ್ಟ್ ಹಿಂಗೆ ಬರ್ಬೇಕಂತ. ಸೊ ಮೂರು ವರ್ಷದಿಂದ ಈ ತರ ಒಂದು ಸಬ್ಜೆಕ್ಟ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಇದು under world full total under world ನಾನೇ ಇಲ್ಲಿ ನಿಲ್ಸಿದ್ದೀನಿ. ಎಲ್ಲ ಅಣ್ಣಂದಿರು ನನ್ನ ಫ್ಯಾಮಿಲಿ ಇದ್ದಂಗೆ ತುಂಬಾ ಸೂರಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಡೀ ನನ್ನ ತಂಡ ಇದೆ, ನಾನೇನಿಲ್ಲ ಇವತ್ತು ನಮ್ಮ ರಂಜಿತ್ ಆಗಿರ್ಬೋದು, ರಂಜಿತ್ ಬಾ ರಂಜಿತ್ ಇಲ್ಲಿ, ಇವರು ತುಂಬಾ ನನಗೋಸ್ಕರ ಬೆಂಬಲವಾಗಿ ನಿಂತೆ. ಇವತ್ತು ನನ್ನ ಜೊತೆಗೆ ನನ್ನ ತಮ್ಮ ಹೆಂಗೋ ವಿಶ್ವಾಜಿ ಅಂತ ಇವತ್ತು ಅವ್ರ ತಂದೆ ತಾಯಿ ಬಂದಿದ್ದಾರೆ. ಎಲ್ರು ನನ್ನ ಜೊತೆಗೆ ನಿಂತ್ಕೊಂಡು, ಬ್ಯಾಟ್ಸ್ಮನ್ ಮುರಳಿ ಆಗಿರ್ಬೋದು, ಆಮೇಲೆ ಎಲ್ರು ಎಲ್ರು ಇದು ನನ್ನ ನಂದೇನಿಲ್ಲ, ಎಲ್ಲ ನನ್ನ ಜೊತೆಗೆ ನಿಂತ್ಕೊಂಡು ಬರೀ ಒಂದು ಸೂರ್ಯ ಅನ್ನೋದೊಂದು ಅಷ್ಟೇ ನಿಮ್ಗೆ ಗೊತ್ತಿರೋದು. ನನ್ನ ಹಿಂದೆ ಎಲ್ಲರೂ ಶ್ರಮ ಬಿದ್ದಿದ್ದಾರೆ. ಇವತ್ತು ನನ್ಗೇನೇ ಸೇರ್ಬೇಕಂದ್ರೂ ನಮ್ಮ ತಂದೆ ತಾಯಿ ಆಗಿರ್ಬೋದು, ನನ್ನ ಇನ್ಬಿಲ್ಟ್ ಎಲ್ಲರಾಗಿರ್ಬೋದು, ನನ್ನ ನನ್ನ ಹೃದಯದಲ್ಲಿ ಇರತಕ್ಕಂಥ ಎಲ್ಲ ಅಭಿಮಾನಿ ದೇವರುಗಳು ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನ್ನ ನನ್ನ ಜೊತೆಗೆ ನಿಂತ್ಕೊಂಡು ಯಾವುದೇ ಒಂದು ಪ್ರಮೋಷನ್ ಆಗಿರ್ಬೋದು, ಏನೇ ಒಂದು ಜಸ್ಟ್ ನೈಟ್ ಒಂದು ಫೋನ್ ಹೊಡೆದ್ರು ನನ್ನ ಬೆಂಬಲವಾಗಿ ನಿಂತಿದ್ದಾರೆ. ಸಂಭ್ರಮ ಸಂಭ್ರಮ ಬಾ ತುಂಬಾ ನಿಂತ್ಕೊಂಡು ಅವರು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನ್ನ ಇಡೀ ನನ್ನ ಫ್ಯಾಮಿಲಿ ಏನೇ ಆಗ್ಲಿ ನನಗೋಸ್ಕರ ಇವತ್ತು ಅವ್ರ ಬೀದಿ ನಿಲ್ತೀನಿ, ನನ್ಗೆಲ್ಲ ನೀನ್ ಗೆಲ್ತಿ ಅಂತ ನಿಂತ್ಕೊಂಡಿದ್ದಾರೆ. Thanks ಅಮ್ಮ.
ಆಯ್ತು. ಇಲ್ಲ ಸರ್, ಒಂದ್ ನಿಮಿಷ.
ಏ ಒಂದು ಅನೌನ್ಸ್ ಮಾಡ್ಬಿಡ್ತೀನಿ, ಏನು ಅಂದ್ರೆ ರಾಕಿಂಗ್ ಸ್ಟಾರ್ ಇದ್ದಾರೆ, ಚಾಲೆಂಜಿಂಗ್ ಸ್ಟಾರ್ ಇದ್ದಾರೆ. ನೆಕ್ಸ್ಟ್ ಒಂದು ಕ್ರಿಯೇಟ್ ಆಗುತ್ತೆ ಸೂರ್ಯಣ್ಣ ಹೆಸರು ಜೊತೆಗೆ ಫೀಲಿಂಗ್ ಸ್ಟಾರ್ ಅಂತ ಕ್ರಿಯೇಟ್ ಆಗಲಿ ಇವತ್ತಿಂದ. It is the new name given from the Kannada industry.
ಅಮ್ಮ ಇರಿ.
I will given and announcing he is the feeling star of Kannada industry, ಸೂರ್ಯಣ್ಣ.
ಆಮೇಲೆ ಜೊತೆಗೆ ನಮ್ಮ ಪ್ಯಾತು ಪ್ರಜ ಆಗಿರ್ಬೋದು, ಆಮೇಲೆ ರೀಲ್ಸ್ ಮಾಡೋ ನಮ್ಮ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಯತಿಕ್ ಪ್ರವೀಣ್, ಅಭಿ ಅವರು ಇವಾಗ ಇವತ್ತು ಬಂದಿಲ್ಲ, ಅಭಿ ಅವರು ತುಂಬಾ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನನ್ನ ಜಾಲಿ ಅಣ್ಣ ಇವಾಗ ಏನೋ ಕೇಳ್ದಂಗೆ ಏನೋ ಒಂದ್ ಚಿಕ್ಕ ಪಾತ್ರ ಅಲ್ಲ ಅಣ್ಣ, ನೀನ್ ಪಿಕ್ಚರ್ ನೋಡು, ನೀನ್ ಬಂದ್ರೇನೆ ಅಲ್ಲಿ ಎಲ್ಲ ಖುಷಿ ಹೊಡಿತಾರೆ. ಜಾಲಿ ಅಣ್ಣ ತುಂಬಾ
ಇವ್ರು ಹೀರೋನ ಬರ್ಬೇಕು, ಇವ್ರ ಹೀರೋ.
ಎಲ್ರು ಎಲ್ರು ತುಂಬಾ ಇಲ್ಲಿ ಇವತ್ತು ಬಂದು ಎಲ್ರು ನನ್ನ ಸಪೋರ್ಟ್ ಮಾಡಿದಾರ. ನಿಮ್ಮೆಲ್ರಿಗೂ ನನ್ನ.
ಹೆಸ್ರೇ ಸಂಭ್ರಮ, ಸೂರ್ಯಣ್ಣ ರಿಲೀಸ್ ಸಂಭ್ರಮ ಹತ್ರ ಬರ್ತಿದೆ, ಏನ್ ಹೇಳ್ತೀರಿ ಟ್ರೇಲರ್ ಬಗ್ಗೆ?
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಬಂದಿರುವಂಥ ಎಲ್ಲ ಗಣ್ಯರಿಗೂ ಅತಿಥಿಗಳಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸೂರಿ ಸರ್ ನಿಮಗೆ. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡಿ, ಇನ್ನೂ ಎತ್ತರಕ್ಕೆ ಬೆಳೀರಿ, ಇನ್ನೂ ಹೆಚ್ಚಾಗಿ ಸಿನಿಮಾಗಳು ಮಾಡಿ ಕೆಲಸ ಕೊಡಿ ಎಲ್ಲರಿಗೂ, ಇನ್ನೂ ದೊಡ್ಡ ಮಟ್ಟದ ಅನ್ನದಾತರಾಗಿ ಬೆಳೀರಿ ಅಂತ ನಾನು ವಿಶ್ ಮಾಡ್ತೀನಿ. ಸಿನಿಮಾ ರಿಲೀಸ್ ಡೇಟ್ ಹತ್ರ ಬಂದಿದೆ, ಫೆಬ್ರವರಿ ಇಪ್ಪತ್ನಾ ಇಪ್ಪತ್ತನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ. ಇವ್ರಿಗಿನ್ ನನಗಿಂತ ಹೆಚ್ಚಾಗಿ ಇವ್ರನ್ನ ನೆನ್ಸ್ಕೊಂಡ್ರೆ ನನಗೆ ತುಂಬ ಭಯ ಆಗ್ತದೆ, because ನಾನು ಇದನ್ನ ಹೇಳ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಶೂಟಿಂಗ್ ಸೆಟ್ಟಲ್ಲಿ ನೋಡ್ದಂಗೆನೆ ಇವ್ರು ಈ ಸಿನಿಮಾ ಮಾಡೋದಕ್ಕೆ ತನ್ನ ಮನೇನ, ತನ್ನ ಇರುವಂತಹ ಜಾಗನ, ಅವರ ಜೀವದ ಜೀವನದ ಆದಾಯನ ಆ, ಇಟ್ಟು ಸಿನಿಮಾ ಮಾಡಿರುವಂಥದ್ದು. ಅದಕ್ಕೆ ಅವರ ತಾಯಿ ಆಗಿರ್ಲಿ, ತಂದೆ ಹಾಗೂ ಅವ್ರ ಕುಟುಂಬ ಸಮೇತ ಆ, ನಿಂತಿದ್ದಾರೆ ಅವ್ರ ಜೊತೆಗೆ. ಸೊ ನಿಮ್ಗೆ ತುಂಬಾ ಒಳ್ಳೇದಾಗ್ಬೇಕು. ಎಲ್ಲ ಮಾಧ್ಯಮ ಮಿತ್ರರಲ್ಲೂ ಕೇಳ್ಕೊಳ್ಳೋದು ಒಂದೇ, ಈ ಸಿನಿಮಾನ ನಿಮ್ಮ ಮಡ್ಲಿಗೆ ಕೊಡ್ತಾ ಇದೀವಿ. ಆ, ಯುವ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟಿರುವಂತಹ ಸಿನಿಮಾ ಎಲ್ಲರಿಗೂ ತಲುಪಬೇಕು ಅಂತ ನಾನು ಕೇಳ್ಕೊಂತೀನಿ. ಇನ್ನು ಏನ್ ಮಾತಾಡ್ಬೇಕಂತ ನಂಗೆ ಗೊತ್ತಾಗ್ತದೆ, ನಾನೇ ನರ್ವಸ್ ಆಗ್ತಾ ಇದ್ದೀನಿ. ಆ್ಯಂಡ್ ತುಂಬಾ ಸಪೋರ್ಟ್ ಮಾಡಿದ್ರ ಎಲ್ಲರೂ.
ನಮ್ಮ ಆರ್ಟಿಸ್ಟ್ ಎಲ್ಲರೂ ಕಲಾವಿದರು, ಆ, ಪ್ರಸಾದ್ ಸರ್ ಆಗಿರ್ಬೋದು, ಆ, ಜಾಲಿ ಜಾಲಿ ಸರ್ ಆಗಿರ್ಬೋದು, ಹಾಗೆ ಕಾಮರಾಜ್ ಸರ್ ಆಗಿರ್ಬೋದು, ಆ, ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ತುಂಬಾ ಜನ ಇದ್ದಾರೆ. ಯಾರಾದ್ರೂ ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮೆ ಇರ್ಲಿ. ಹಾಗೆ ಎಲ್ಲ ನಮ್ಮ ಭೂಗತ ಲೋ ಭೂಗತ ಲೋಕದ ಡಾನ್ಗಳು ಬಂದಿದ್ದೀರಾ ಸರ್, thanks a lot. ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ ಅಂತ ನಾವು ಕೇಳ್ಕೊಂತೀವಿ. ನಿಮ್ಮಿಂದ ಯುವಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇರೋದು ಆ, ನಮ್ಮ ಸಿನಿಮಾ ಮೂಲಕ ನಮ್ಗೆ ಅದು ತುಂಬಾನೇ ಭಾಗ್ಯ ಅಂತ ನಾವು ಅನ್ಕೊಳ್ತೀವಿ. ಅಂಡ್ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಈ ಸಿನಿಮಾನ ಆ, ಎಲ್ಲ ಜನತೆಗೂ ಕಲಾಭಿಮಾನಿಗಳಿಗೂ ಆ, ತಲುಪಿಸ್ಬೇಕು ಅಂತ ನನ್ನ ಮಾಧ್ಯಮದಲ್ಲಿ ಅವ್ರ ಹತ್ರ ಕೇಳ್ಕೊಂತೀನಿ. Thanks a lot.
Thank you, thank you ಸಂಭ್ರಮ. ನಿಮ್ ಮಾತಲ್ಲೇ ಸಂಭ್ರಮ ಇದೆ. ಒಳ್ಳೇದಾಗ್ಲಿ ಸಿನಿಮಾಗೆ.